BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಈ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಶನ್ ನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಕ್ಲಿಯರ್ ಕಟ್ ಆಗಿ ರಿಜೆಕ್ಟ್ ಮಾಡಿದೆ. ಯಾವುದೇ ರೀತಿಯ ಸುಪ್ರೀಂ ಕೋರ್ಟ್ ಕೂಡ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಶನ್ ಕೊಡೋದನ್ನ ರಿಜೆಕ್ಟ್ ಮಾಡಿದೆ. ಯಾವುದೇ ರೀತಿಯ ನೀವು ಈಗ ಮುಸಲ್ಮಾನರೊಳಗೆ ಹಿಂದುಳಿದ ಜಾತಿಗಳಿಗೆ ಕೊಡಬಹುದು, ಸೋಷಿಯಲಿ, ಎಜುಕೇಶನ್ ಅಲ್ಲಿ, ಎಕನಾಮಿಕಲಿ ಬ್ಯಾಕ್ವರ್ಡ್ ಆಗಿರ್ತಕ್ಕಂಥ ಹಿಂದುಳಿದ ಜಾತಿಯವರಿಗೆ ಕೊಡಬಹುದು, ಕೊಟ್ಟಿದ್ದೇವೆ. SC ಒಳಗೂ ಕೂಡ ಪಿಂಜಾರದಂತ ಕೆಲವು ಜಾತಿಗಳು, ನದಾಫ್ ಪಿಂಜಾರದಂತ ಜಾತಿಗಳು ಸೇರ್ಕೊಂಡಿದ್ದಾವೆ. ಹೋಲ್ಸೇಲ್ ಆಗಿ ಆ OBC ಒಳಗೆ ಯಾವ್ದು ಸೇರಿದೆ, ಹೋಲ್ಸೇಲ್ ಆಗಿ ಮುಸ್ಲಿಂ ಅಂತ ಕೊಡಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಡಾಕ್ಟರ್ BR Ambedkar ಅವ್ರೇನ್ ಹೇಳಿದ್ರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅವರು ಭಾರತ ವಿಭಜನೆಯನ್ನ ಕೋಟ್ ಮಾಡ್ತಾರೆ. ರಿಲಿಜಿಯಸ್ ಬೇಸ್ಡ್ ಭಾರತದ ವಿಭಜನೆ ಮತೀಯ ಆಧಾರದಲ್ಲಾಗಿದೆ, ಇದು ಈಗಾಗಲೇ ನಮ್ಮನ್ನು ಘಾಸಿಗೊಳಿಸಿದೆ, ನಾನು ಅದಕ್ಕೆ ಅವಕಾಶ ಕೊಡಲ್ಲ, ಯಾವುದೇ ರೀತಿಯ ಮತೀಯ ಆಧಾರಿತ ಮೀಸಲಾತಿಗೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್ BR Ambedkar. ಮತ್ತೆ ಅದನ್ನು ಉಲ್ಲೇಖ ಮಾಡಬೇಕಾದ್ರೆ ಭಾರತ ವಿಭಜನೆಯೇ ಒಂದು ಘಾಸಿಗೊಳಿಸಿದೆ, ಮತ್ತೆ ಅದನ್ನ ಸಮಾಜದ ವಿಭಜನೆಗೆ, ಭಾರತದ ಒಳಗೆ ವಿಭಜನೆಗೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ಜಾತಿ ಪಂಗಡಗಳಿಗೆ ಮೀಸಲಾತಿ ಅವಕಾಶ ಇದೆ ಹೊರತು ಸಾರಾಸಕ್ತಾಗಿ ಒಂದು ರಿಲಿಜನ್ಗೆ ಮೀಸಲಾತಿ ಕೊಡೋದು ಅನ್ಕಾನ್ಸ್ಟಿಟ್ಯೂಷನ್ ಆಗುತ್ತೆ.
ಅಲ್ಲ, ಚರ್ಚೆ ಮಾಡೋದಾದ್ರೆ ಅಲ್ಲ, ನೀವು ಪಾಯಿಂಟ್ ಅನ್ನ ಹೇಳಿ.
ಹಾಗಾಗಿ ಇವರು ವಾಪಸ್ ತೆಗೆದುಕೊಳ್ಬೇಕಾಗಿರೋದು ಇವ್ರ ಮಾತನ್ನಲ್ಲ, ಸರ್ಕಾರ ಅನ್ಕಾನ್ಸ್ಟಿಟ್ಯೂಷನ್ ಆಗಿ ತಂದಿರ್ತಕ್ಕಂಥ ರಿಲಿಜಿಯಸ್ ರಿಸರ್ವೇಶನ್ ವಾಪಸ್ ತಗೊಳ್ಬೇಕು.
ಚರ್ಚೆ ಮಾಡೋದಾದ್ರೆ ಇಲ್ಲ, ಸಿಟಿ ರವಿ ಅವರೇ, ಚರ್ಚೆ ಬೇಡ, ಇದಕ್ಕೆ ಚರ್ಚೆ ಇಲ್ಲ. ನೀವು ಚರ್ಚೆ ಮಾಡ್ಬೇಕು ಅಂದ್ರೆ ವಿರೋಧ ಪಕ್ಷದ ನಾಯಕರೇ.